ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬರ್ರಿ ಇವತ್ತು ನುಗ್ಗೆಕಾಯಿ ಸಾರು ಮಾಡೋದು ಹೆಂಗಂತ ನೋಡೋಣಂತ. ಅನ್ನದ ಜೊತೆ ಅಂತೂ ಸೂಪರಾಗಿರುತ್ತೆ. ನಾನು ನುಗ್ಗೆಕಾಯಿ ಸಾರು ಮಾಡೋಕ್ಕೆ ಒಂದು ಕಪ್ ತೊಗರಿಬೇಳೆ ತೊಗೊತೀನಿ ರೀ. ಈ ತೊಗರಿಬೇಳೆನ ಎರಡು ಸಲ ಸ್ವಚ್ಛಗೆ ತೊಳ್ಕೊಂಡ್ಬಿಡೋಣ. ನಾನು ಇದಕ್ಕೆ ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೀನಿ, ಒಂದು ಬೆಳ್ಳುಳ್ಳಿ ಸುಲಿದಿಟ್ಕೊಂಡೀನಿ ರೀ. ಇದನ್ನೇನೆಲ್ಲ ನಾನು ಇದನ್ನು ಸೇರಿಸ್ಕೊಂಡು ಬಿಡ್ತೀನಿ ಇದಕ್ಕೆ. ಇದ್ರ ಜೊತೆ ನಾನು ಇದನ್ನು ಕುದಿಸ್ಕೊಂಡು ಬಿಡ್ತೀನಿ. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕೋಣ, ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಇವಾಗ ನೀರು ಹಾಕ್ಕೊಂಡು ಇದನ್ನು ನಾವು ಎರಡು ಸೀಟಿ ಹೊಡೆಸ್ಕೊಂಡು ಬಿಡೋಣ ರೀ. ನಾನು ನುಗ್ಗೆಕಾಯಿ ಬೇರೆ ಕಟ್ ಮಾಡಿ ಇಟ್ಕೊಂಡೀನಿ. ಇದು ಕುದಿಯೋಷ್ಟ್ರಲ್ಲಿ ನಾವು ಅದನ್ನು ಕುದಿಸ್ಕೊಂಡು ಬಿಡೋಣ. ಈ ನುಗ್ಗೆಕಾಯಿ ಮತ್ತು ಬೇಳೆ ಎರಡೂ ಸೇರಿಸಿ ಕುದಿಸೋದು ಬೇಡ, ಬೇರೆಯೇ ಕುದಿಸ್ಕೊಂಡ್ರಿ. ನೋಡಿರಿ ಇವಾಗ ನಮ್ಮದು ಬೇಳೆ ಏನೈತಲ್ಲ ಅದು ಕುದ್ದು ರೆಡಿ ಆಗೈತಿ. ಇಲ್ಲಿ ನಾನು ನುಗ್ಗೆಕಾಯಿನೂ ಕುದ್ದಾವ್ರಿ. ಇವಾಗ ನಾನು ಒಂದೆರಡು ಸ್ಪೂನ್ ಎಣ್ಣೆ ತೊಗೊಂಡೀನಿ, ಸಾಸ್ವೆ ಹಾಕೊಂಡು ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿನ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಇವಾಗ ಇದು ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಕರಿಬೇವು, ನಾನು ಒಂದು ಸಣ್ಣ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡೀನಿ ರೀ ಇಲ್ಲಿ. ಇದು ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿ ಇನ್ನು ಪೂರ್ತಿ ಫ್ರೈ ಮಾಡ್ಕೊಂಡ್ಬಿಡ್ರಿ. ನೋಡಿರಿ ಈ ರೀತಿ ಫ್ರೈ ಮಾಡ್ಕೊರಿ. ನಮ್ಗೆ ನುಗ್ಗೆಕಾಯಿ ಒಳಗೂ ಭಾಳ ವಿಟಮಿನ್ ಸಿಗ್ತಾವೆ ರೀ, ಮತ್ತು ಐರನ್ ಇದೆ, ಕ್ಯಾಲ್ಶಿಯಮ್ ಇದೆ, ಮಕ್ಳಿಗಂತೂ ಒಳ್ಳೇದಿದು. ಇವಾಗ ನಾವು ಏನು ಬೇಳೆ ಕುದಿಸಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಂಡೀನಿ ನೋಡಿರಿ. ಇವಾಗ ಸ್ವಲ್ಪ ಗರಂ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಅರಿಶಿನ, ಖಾರ ರುಚಿಗೆ ನಿಮ್ಗೆ ಎಷ್ಟು ಬೇಕಲ್ಲ ಖಾರ ಅಷ್ಟು ನೀವು ಖಾರ ಹಾಕೋಬೋದು. ಒಂದು ಸ್ವಲ್ಪ ಬೆಲ್ಲ, ಬೆಲ್ಲ ಉಪ್ಪು ಖಾರ ನಿಮ್ಗೆ ಹೇಗೆ ರುಚಿ ತಕ್ಕ ಯಾವ ರೀತಿ ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಇವಾಗ ನಾವು ಏನು ಕುದಿಸಿಟ್ಕೊಂಡಿದ್ವಲ್ಲ ನುಗ್ಗೆಕಾಯಿನ ಅದು ನಾನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊತಿದ್ದೇನೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರಿ, ಯಾಕಂದರೆ ಇದು ಬೇಳೆ ಇರೋದ್ರಿಂದ ಅದು ಬೇಗ ಕ ಹೆಂಗೆ ಕುದೀತೈತಲ್ಲ ಹಂಗೆ ಕಟ್ಟ ಗಟ್ಟಿ ಆಗಿಬಿಡ್ತೈತಿ. ಅದ್ರ ಸಂಬಂಧ ನಾನು ಇದಕ್ಕೆ ನೀರು ಒಂದು ಸ್ವಲ್ಪ ಹಾಕೋತಿದ್ದೇನೆ. ಇವಾಗ ನೋಡಿರಿ ಕೊತ್ತಂಬರಿ ಹಾಕ್ಕೊಂಡೇನಿ. ಆತು ನೋಡಿರಿ ನಮ್ಮದು ನುಗ್ಗೆಕಾಯಿ ಸಾರು ರೆಡಿ ಆಯಿತು. ಭಾಳ ಈಸಿ ಐತಿ, ಎಲ್ಲರೂ ಮಾಡಿ ನೋಡಿರಿ. Thank you.